ಮುಂದಿನ ಸುದ್ದಿ ಯಾವ್ದಿದೆ ಅಂತ ನೋಡೋದಾದ್ರೆ, ಸಿಲಿಂಡರ್ ಸ್ಫೋಟಕ್ಕೆ ಒಂದು ಬಲಿ, ಮನೆಗೆ ನೆಲಸಮ ಆಗಿರುವಂತ ಘಟನೆ ನಡೆದಿದೆ. ಮೂವರಿಗೆ ಗಾಯ ಆಗಿದೆ, ಒಬ್ಬರ ಸ್ಥಿತಿ ಚಿಂತಾಜನಕ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. kr puram Triveni ನಗರದಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ಘಟನೆ ನಿನ್ನೆ ನಡೆದಿದ್ದು. ಆಕಸ್ಮಿಕವಾಗಿ ಅಡಿಗೆ ಸಿಲಿಂಡರ್ ಸ್ಫೋಟಗೊಂಡು ಮನೆಯಲ್ಲಿದ್ದಂಥ ವೃದ್ಧೆಯೊಬ್ಬರು ಮೃತಪಟ್ಟು ಮಗ ಹಾಗೂ ಮೊಮ್ಮಕ್ಕಳಿಗೆ ಗಂಭೀರವಾದಂಥ ಗಾಯ ಆಗಿರುವಂಥ ಘಟನೆ kr puram police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ದೇವಸಂದ್ರ ಸಮೀಪದ ತ್ರಿವೇಣಿ ನಗರದ ನಿವಾಸಿ ಅಕ್ಕಯ್ಯಮ್ಮ ಎಂಬತ್ತು ವರ್ಷ ಅವರಿಗೆ ಮೃತ ದುರ್ದೈವಿ. ಘಟನೆಯಲ್ಲಿ ಗಾಯಗೊಂಡಿರುವಂಥ ಮೃತಳ ಮಗ ಶೇಖರ್, ಮೊಮ್ಮಕ್ಕಳಾದ ಕಿರಣ್ ಕುಮಾರ್ ಹಾಗೂ ಚಂದನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಗಾಯಾಳುಗಳ ಪೈಕಿ ಚಂದನ ಪರಿಸ್ಥಿತಿ ಗಂಭೀರವಾಗಿದ್ದು ಆಕೆ ಜೀವನ್ಮರಣ ಹೋರಾಡ್ತಾ ಇದ್ದಾಳೆ. ಅಡುಗೆ ಮನೆಯಲ್ಲಿ ಬೆಳಗ್ಗೆ ಸಾಂಬಾರು ಬಿಸಿ ಮಾಡೋದಕ್ಕೆ ಚಂದನ ಸ್ಟೌವ್ ಹಚ್ಚಿದ ಕೂಡಲೇ ಸಿಲಿಂಡರ್ ಸ್ಫೋಟಗೊಂಡು ಮನೆ ಸಂಪೂರ್ಣವಾಗಿ ನೆಲಸಮಗೊಂಡಿದೆ ಅಂತ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ವರ್ಷದ ಹಿಂದೆ ಬಂದಿತ್ತು ಈ ಕುಟುಂಬ ಇಲ್ಲಿಗೆ ವಾಸ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ಬೈಯಪ್ಪನಹಳ್ಳಿ ಸಮೀಪ ನೆಲೆಸಿದ್ದ ಶೇಖರ್ ವರ್ಷದ ಹಿಂದಷ್ಟೇ ದೇವಸಂದ್ರದ ತ್ರಿವೇಣಿ ನಗರಕ್ಕೆ ವಾಸ್ತವ್ಯವನ್ನು ಬದಲಾಯಿಸಿದ್ರು. ರಸ್ತೆ ಬದಿ ಎಗ್ ರೈಸ್ ಹೋಟೆಲ್ ಅನ್ನ ನಡೆಸಿಕೊಂಡು ಶೇಖರ್ ಅವರ ಪುತ್ರ ಕಿರಣ್ ಕುಟುಂಬವನ್ನ ಸಾಕ್ತಾ ಇದ್ರು. ಶುಕ್ರವಾರ ರಾತ್ರಿ ಊಟ ಮಾಡಿದ ಬಳಿಕ ಕುಟುಂಬದ ಸದಸ್ಯರು ನಿದ್ರೆಗೆ ಜಾರಿದ್ರು. ಆಗ ಅಡುಗೆ ಸಿಲಿಂಡರ್ ಅನಿಲ ಸೋರಿಕೆ ಆಗಿ ಮನೆಗೆ ಆವರಿಸಿದೆ. ಈ ಬಗ್ಗೆ ಅರಿಯದೆ ಶನಿವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಎದ್ದು ಅಡುಗೆ ಮನೆಗೆ ತೆರಳಿದ ಚಂದನ ಸ್ಟೌವ್ ಹಚ್ಚಿ ಸಾಂಬಾರ್ ಬಿಸಿ ಮಾಡೋಕೆ ಮುಂದಾಗಿದ್ದಾರೆ. ಸ್ಟೌವ್ ಹಚ್ಚಿದ ಕೂಡಲೇ ಬೆಂಕಿ ಹತ್ತಿಕೊಂಡು ಸಿಲಿಂಡರ್ ಸ್ಫೋಟಗೊಂಡಿದೆ. ಸ್ಫೋಟದ ತೀವ್ರತೆಗೆ ಅಡಿಗೆ ಮನೆ ನೆಲಸಮಗೊಂಡಿದೆ. ಅಲ್ಲದೆ ನೆರೆಮನೆಯ ಮಹಿಳೆಯೊಬ್ಬರಿಗೂ ಕೂಡ ಗಾಯಗಳಾಗಿದೆ. ಕೂಡಲೇ ಘಟನೆಯ ಕುರಿತು ಪೊಲೀಸ್ ನಿಯಂತ್ರಣ ಕೊಠಡಿಗೆ ಕರೆ ಮಾಡಿದ್ದಾರೆ ಸ್ಥಳೀಯರು. ಆನಂತರ ಪೊಲೀಸರು ಬಂದಿದ್ದಾರೆ. ಗಂಭೀರವಾದಂಥ ಪರಿಸ್ಥಿತಿ ಇದ್ದವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದರಲ್ಲಿ ಒಬ್ಬರು ಪರಿಸ್ಥಿತಿ ಚಿಂತಾಜನಕ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಮನೆ ಬಿದ್ದ ಕಾರಣ ಹೊಸ ನೆಲೆ ಅರಸಿ ಬಂದಿತ್ತು ಕುಟುಂಬ ಅನ್ನೋದನ್ನು ಹೇಳಲಾಗ್ತಾ ಇದೆ. ವರ್ಷದ ಹಿಂದೆ ಸಹ ಬಯಪ್ಪನಹಳ್ಳಿಯಲ್ಲಿ ಶೇಖರ್ ಕುಟುಂಬ ನೆಲೆಸಿದ್ದ ಮನೆ ಕುಸಿದು ಬಿದ್ದಿತ್ತಂತೆ. ಆಗ ಹೊಸ ನೆಲೆಯನ್ನು ಅರಿಸಿಕೊಂಡು ಬಂದು ಅವರು ದೇವಸಂದ್ರದ ತ್ರಿವೇಣಿ ನಗರದಲ್ಲಿ ವಾಸವಾಗಿದ್ರು. ವಿಪರ್ಯಾಸ ಅಂದ್ರೆ ಈ ಮನೆ ಸಹ ಸಿಲಿಂಡರ್ ಸ್ಫೋಟಕ್ಕೆ ನೆಲಸಮಗೊಂಡಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಪಾಪ ಸಾಕಷ್ಟು ಕಷ್ಟವನ್ನು ಅನುಭವಿಸ್ತಾ ಇರುವಂತಹ ಜೀವಗಳು ಎಗ್ ರೈಸ್ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರಂತೆ. ಈ ಹಿಂದೆ ಇದ್ದದ ಕಡೆಯಲ್ಲಿ ನೆಲಸಮ ಆಗಿತ್ತಂತೆ ಮನೆ, ಅದಕ್ಕೆ ಅಂತ ಇಲ್ಲಿಗೆ ಬಂದಿದ್ದಾರೆ. ಇಲ್ಲೂ ಕೂಡ ಈ ಥರದೊಂದು ದುರಂತ ಸಂಭವಿಸಿದೆ. ಮುಂದಿನ ಸುದ್ದಿ ನೋಡೋಣ. ಮಲಮಗಳನ್ನೇ ಉಸಿರುಗಟ್ಟಿಸಿಕೊಂಡ ಇನ್ಸ್ಟಾಗ್ರಾಮ್ ಗಂಡ ಟ್ಯೂಷನ್ಗೆ ಹೋಗ್ತಿಲ್ಲ ಅಂತ ಕಾರಣ ನೀಡಿ ಹತ್ಯೆಗೈದಂತ ಪಾಪಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಮಲಮಗಳನ್ನ ಉಸಿರುಗಟ್ಟಿಸಿ ಕೊಂದ ತಂದೆ ಪರಾರಿಯಾಗಿರುವ ಘಟನೆ ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ರಾಮಸಂದ್ರ ಸಮೀಪದ ಕನ್ನಿಕಾ ಬಡಾವಣೆಯ ನಿವಾಸಿ ಏಳು ವರ್ಷದ ಸಿರಿ ಮೃತ ದುರ್ದೈವಿ. ಈ ಕೃತ್ಯ ಎಸಗಿ ಪರಾರಿಯಾಗಿರುವ ಮೃತಳ ಮಲ ತಂದೆ ದರ್ಶನ್ ಪತ್ತೆಗೆ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ. ಶುಕ್ರವಾರ ಸಂಜೆ ಶಾಲೆಯಿಂದ ಮನೆಗೆ ಮರಳಿದ ಬಳಿಕ ಮಗಳ ಮೇಲೆ ಹಲ್ಲೆ ಮಾಡಿ ಉಸಿರುಗಟ್ಟಿಸಿ ದರ್ಶನ್ ಹತ್ಯೆಗೈದಿದ್ದಾನೆ. ಕೆಲ ಹೊತ್ತಿನ ಬಳಿಕ ಪತ್ನಿ ಮನೆಗೆ ಬರ್ತಾ ಇದ್ದಂತೆ ಆರೋಪಿ ಪರಾರಿಯಾಗಿದ್ದಾನೆ ಅಂತ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ ಅಂತ ಇವ್ರದ್ದು.
ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ತನ್ನ ಮೊದಲ ಪತಿಯಿಂದ ಪ್ರತ್ಯೇಕವಾಗಿ ಶಿಲ್ಪಾ ರಾಮಸಂದ್ರದ ಕನ್ನಿಕಾ ಬಡಾವಣೆಯಲ್ಲಿ ತನ್ನ ತಾಯಿ ಹಾಗೂ ಮಗಳ ಜೊತೆ ವಾಸವಾಗಿದ್ರು. ನಾಲ್ಕು ತಿಂಗಳ ಹಿಂದೆ ಆಕೆಗೆ ಇನ್ಸ್ಟಾಗ್ರಾಂನಲ್ಲಿರುವ ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ದರ್ಶನ್ನ ಪರಿಚಯ ಆಗತ್ತೆ. ಆನೇಕಲ್ ಸಮೀಪದ ದಿನಸಿ ಅಂಗಡಿಯಲ್ಲಿ ಆತ ಕೆಲಸ ಮಾಡ್ತಾ ಇದ್ದ. ಇನ್ಸ್ಟಾಗ್ರಾಮ್ ಸ್ನೇಹ ಕ್ರಮೇಣ ಪ್ರೇಮಕ್ಕೆ ತಿರುಗಿ ಈ ವಿಚಾರ ತಿಳಿದ ಶಿಲ್ಪಾ ಅವರ ತಾಯಿ, ನಿನಗೆ ಇನ್ನೂ ಚಿಕ್ಕ ವಯಸ್ಸು, ಎರಡನೇ ಮದುವೆ ಮಾಡಿಕೋ, ನಿನ್ನ ಬದುಕಿಗೆ ಆಸರೆ ಆಗುತ್ತೆ ಅಂತ ಸಲಹೆ ನೀಡಿದ್ರಂತೆ. ಅಂತೆ ನಾಲ್ಕು ತಿಂಗಳ ಹಿಂದೆ ತನಗಿಂತ ವಯಸ್ಸಿನಲ್ಲಿ ಎಂಟು ವರ್ಷ ಕಿರಿಯನಾದ ದರ್ಶನ್ ಜೊತೆ ಶಿಲ್ಪಾ ಎರಡನೇ ವಿವಾಹ ಆಗಿದ್ರು. ಮದುವೆ ನಂತರ ಆರಂಭದಲ್ಲಿ ದಂಪತಿ ಅನ್ಯೋನ್ಯವಾಗೇ ಇದ್ರು. ಆದ್ರೆ ಇತ್ತೀಚೆಗೆ ಅನಾರೋಗ್ಯದಿಂದ ಶಿಲ್ಪಾಳ ತಾಯಿ ಮೃತಪಟ್ಟ ಬಳಿಕ ಆತನ ವರಸೆ ಬದಲಾಯಿತು. ಸಣ್ಣ ಪುಟ್ಟ ಕಾರಣಗಳಿಗೆ ಪತ್ನಿ ಹಾಗೂ ಮಲ ಮಗಳ ಮೇಲೆ ದರ್ಶನ್ ಗಲಾಟೆ ಮಾಡ್ತಾ ಇದ್ದ. ಮಗುವಿನ ಮೇಲೆ ತನ್ನ ಕ್ರೌರ್ಯ ತೋರಿಸ್ತಾ ಇದ್ದ. ಶುಕ್ರವಾರ ಸಂಜೆ ಮನೆಯಲ್ಲಿ ಸರಿಯಾಗಿ ಟ್ಯೂಷನ್ಗೆ ಹೋಗೋದಿಲ್ಲ ಅಂತ ಕಾರಣ ನೀಡಿ ಮಗಳ ಮೇಲೆ ದರ್ಶನ್ ಹಲ್ಲೆ ಮಾಡಿ ಆಕೆ ಉಸಿರುಗಟ್ಟಿಸಿ ಕೊಂದು ಪರಾರಿಯಾಗಿದ್ದಾನೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಈಗ ಈತನಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಏನು ತಪ್ಪೆ ಮಾಡದಂತ ಬಾಲಕಿ ಇದೀಗ ಸಾವನ್ನಪ್ಪಿರುವಂತ ಘಟನೆ ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಈಗ ಆ ಮಹಿಳೆಗೆ ಈತ ಮಗಳೂ ಇಲ್ಲ, ತಾಯಿನೂ ಇಲ್ಲ, ಮೊದಲ ಗಂಡನೂ ಇಲ್ಲ, ಎರಡನೇದು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿ ಮದುವೆ ಆಗಿರೋನು ಕೂಡ ಇಲ್ಲ. ಆಕೆಯ ಪರಿಸ್ಥಿತಿಯು ಕೂಡ ಇದೀಗ ಒಂದ್ ರೀತಿ ಬೀದಿಗೆ ಬಿದ್ದಂಗೆ ಆಗಿದೆ. ಸದ್ಯ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆತ ಎಲ್ಲಿದ್ದಾನೆ, ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಆತನಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಮುಂದಿನ.